ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇದು ಹೊನ್ನಾಳಿ ಆಕಳು ಸಂತೆ. ಮುಂಜಾನೆ 5:30ಕ್ಕೆ ಆರಂಭ ಆಗುವಂಥ ಸಂತೆ ಮಧ್ಯಾಹ್ನ 12, 12:30 ಒಳಗೆ ಕ್ಲೋಸ್ ಆಗುವಂಥ ಮಾರ್ಕೆಟ್ ಇದು. ಸುಮಾರು ರೀತಿಯ ಬ್ರೀಡ್ಗಳು, ಆದಷ್ಟು ಕ್ರಾಸ್ ಬ್ರೀಡ್ಗಳೇ ಬಂದಿರೋವಂಥದ್ದು ನೋಡ್ತಾ ಇದ್ದೀರಿ ನೀವು. HF Jersey ಇದೆ, ಕ್ರಾಸ್ ಬ್ರೀಡ್ಗಳು ಹೆಚ್ಚು ಬರ್ತಾ ಇದೆ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಹುಡುಗರು ಇಲ್ಲೇ ನಿಂತಿದ್ದಾರೆ, ಒಂದ್ಸಲ ಕೈ ಅಂದ್ಬಿಡ್ರಿ. Okay, very nice, super. ಇವತ್ತಿನ ಮಾರ್ಕೆಟ್ ಹೇಗಿದೆ ಅನ್ನೋದು ಲೈವ್ ಅಪ್ಡೇಟ್ ನಿಮಗಿರುತ್ತೆ. ಬನ್ನಿ ನೋಡೋಣ, ನಿಮಗೆ ಮಾಹಿತಿನ ಹಾಗೆ ಕೊಡ್ತಾ ಹೋಗ್ತೀನಿ. ನಮ್ಮ ಹಾಲೇಶ್ ಅಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ. ಚೆನ್ನಾಗಿದೆ ಕರು, ಹಾಲಿಂದ ಅನ್ಸುತ್ತಲ್ಲ.
ಹ್ಞೂ, ಅಲ್ಲಿಂದ ಕರಿಂದ ಎಳಗರಿನೇ.
ಹಾಂ ಹಾಂ, ನಾವೇನು ಮಾಡಲ್ಲ, ಸುಮ್ಮನಿರಪ್ಪ. ನಾವು ಬಾಲ ಹಿಡಿಯಕ್ಕೆ ಹೋದ್ರೆ ಅದು ಕಷ್ಟ ಐತಿ.
ಬಾಕ್ಸ್ ಕೆಲಸ
ಬಾಕ್ಸ್ಗೆ ಹೆಚ್ಚಲೆ. ನೀವು ಇಷ್ಟಪಡೋಂಥದ್ದು ಇಂಥದ್ದು ಹಸು ಅಲ್ವಾ ಹಾಲೇಶ್?
ಪಿಂಕ್ ಕಲರ್ ತೊಟ್ಟದ ಹಂಗಿರ್ಬೇಕು. ಮನೆ ಬಿಡು ಬಿಡು ಇರ್ಬೇಕು.
ಚೆನ್ನಾಗಿದೆ,
ಹಿಂಗ್ ಬಿಡು ಬಿಡು ಇರ್ಬೇಕಣ್ಣ ಮಲೆ ತೊಟ್ಟು.
ನರ ಗಿರ ಭಾರಿ ಚೆನ್ನಾಗೈತಲ್ಲ.
ನರ ಗಿರ ಚೆನ್ನಾದವೆ. ಇದು ಹಿಂಗ್ ಬಿಡು ಬಿಡು ಇರ್ಬೇಕು ಮಲೆ ತೊಟ್ಟು ಒಂದರಿಂದ ಒಂದು.
ಹಾಂ ಹಾಂ,
ಈ ತರ ಕೆಚಲ್ ದುಂಡು ಕೆಚಲ್ ಇರ್ಬೇಕು.
ಚೆನ್ನಾಗಿದೆ.
ಇದ್ರ ತಳಗಿರ್ಬಾರ್ದು. ಇದ್ರ ತಳಗಿದ್ರೆ ಜೋಲ್ ಕೆಚಲ್. ಇದ್ರ
ಯಾರು ಅಣ್ಣರು ಕೂತಿದ್ರಲ್ಲ ಅವ್ರದ್ದು ಅನ್ಸುತ್ತಿದ್ದು. ಅಣ್ಣ ನಿಮ್ದಾ? ಹ್ಞೂ, ಬಂದೆ ಅಣ್ಣ, ಅಲ್ಲೇ ಬಂದು ಅಣ್ಣ. ಕರು ಹೋರಿಕರ ಅಣ್ಣ, ನಾವು ಕೂತ್ಕೊಂಡು ವಿಡಿಯೋ ತಗೊಂಡ್ಬಿಡ್ತೀವಿ.
ಹೋರಿಕರ.
ಎಷ್ಟನೇ ಸೂಲ ಅಣ್ಣ ಇದು?
ಇದು ಮೂರನೇ ಸೋಲ ಅಣ್ಣ.
ಮೂರನೇ ಸಲ ಇದು.
ಹಾಂ,
ಹೋರಿಕರ ಹಾಕಿ ಎಷ್ಟು ದಿನ ಆಯ್ತು ಕರು ಹಾಕಿ? ನಿನ್ನೆ ಹಾಕಿ, ಅದೇ ನಿನ್ನೆ ಹಾಕಿ ಕಾಣ್ತದೆ.
ನಿನ್ನೆ ರಾತ್ರಿ.
ಓಕೆ ಓಕೆ. ಹಲ್ಲು ಏನು ಮಾಡೈತಿ?
ಅಲ್ಲಿ ಕಡೆ ಎಲ್ಲ ಐತಣ್ಣ.
ಕಡೆ ಅಲ್ಲ. ಈಗ ನೀವು ಹಾಲು ಎಷ್ಟು ಲೀಟ್ರ್ ಸಿಗುತ್ತಣ್ಣ ಇದು?
ಅಣ್ಣ 5ರಿಂದ 6 ಲೀಟ್ರ್ ಐತಣ್ಣ.
ಓಕೆ, ಈಗ ರೇಟು
ರೇಟ್ ಅಣ್ಣ 45 ಐತೆ ಅಣ್ಣ.
45 ಹೇಳ್ತಾ ಇದ್ದೀರಿ. ಸರಿ ಅಣ್ಣ, ಸರಿ ಅಣ್ಣ. ನಿಮ್ಮ ನಂಬರ್ ಕೊಡ್ರಿ ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡ್ತಾರೆ ಹಸು ಬೇಕಂದ್ರೆ. ಹೇಳ್ತೀರಾ ನಂಬರು?
ಹಾಂ, ನಂಬರು ಹೊಸ ನಂಬರ್ ತಡಿಯಪ್ಪ ಇದು.
ಹೇಳಿ. ಹೌದಾ, ಹೊಸ ನಂಬರ್ ಅಂತ ನೋಡ್ಕೊಳ್ಳಿ ಅವರು.
ಹಾಂ
ನಾವು ಹೊಸ ಹಿಂಗೆ ತೋರಿಸ್ತಾ ಇರ್ತೀವಿ. ಜರ್ಸಿ ಅಣ್ಣರು ಕೂತಿದ್ರು. ಸರಿ, ಓಕೆ. ನಂಬರ್ ಸಿಕ್ಕಿಲ್ಲ, ಅಡ್ಡಿ ಇಲ್ಲ. ಯಾವ ಊರು ಅಣ್ಣಾರ್ದು?
ಅಣ್ಣ, ನಮ್ಮದು ಹಿರೇಕೆರೂರು ಅಣ್ಣ.
ಯಾವ ಊರು ಅಣ್ಣಾರ್ದು? ಓಕೆ ಓಕೆ. ಅಂದರೆ HF ಇದೆ, ಫುಲ್ ಕ್ರೌಡಿಂಗ್ ಇದೆ, ಏನು ಬಿಟ್ಟಿಲ್ಲ. ಇದು ಒಂದು ಕ್ರಾಸ್ HF. Aru Arfa pet vlog ಅಂತೇಳಿ, ದಾವಣಗೆರೆ. ಸರಿ, HF cross hello block ಇದ್ರಿ.
55.
55. ಓಕೆ ಸ್ನೇಹಿತರೆ, ಇದು ಇರುವಂಥದ್ದು 55. ಅದು ಎಷ್ಟನೇ ಸೂಲು ಅಣ್ಣ ಇದು? ಎರಡದ. ಹಲ್ಲು ಏನು ಮಾಡಿದೆ ಇದು? ನಾಲ್ಕಲ್ಲ. ನಿಮ್ಮ ಈಗ ಫೈನಲ್ ರೇಟ್ ಏನಿದೆ ಇದ್ರದ್ದು?
ರೇಟ್ ಒಂದು 2,000 ಹೆಚ್ಚಿಗೆ ಮಾಡ್ರಿ.
2000 ಹೆಚ್ಚು ಕಡಿಮೆ. ಸ್ನೇಹಿತರೆ, 50 ಪ್ಲಸ್ಸಲ್ಲಿ ಇರುವಂಥದ್ದು.
ಇನ್ನು ತೊಡೆ ಗಿಡ ಏನೋ ಬಿಟ್ಟಿಲ್ಲಪ್ಪ, ಒಳಗೆ ಹೆಚ್ಚಿಲ್ಲ ನಂಗೆ ಕಾಣುತ್ತೆ. ಚೆನ್ನಾಗಿದೆ. ನಿಮ್ಮ ನಂಬರ್ ಸಿಗುತ್ತಾ ಅಣ್ಣ? ಹೇಳಿ ನಂಬರ್ ಹೇಳಿ.
98.
ಎಷ್ಟು?
98.
98 80 98 38, ಹಾಂ, 48 50.
80. 38. 38. 48. 54.
ಯಾವ ಊರು ಅಣ್ಣಾರ್ದು?
ಇಲ್ಲೇ ಒಡ್ರೆಟ್ಟಿ, ಅರಕೆರೆ ಹತ್ರ.
ಓಕೆ ಓಕೆ, ಹೊನ್ನಾಳಿ ಅವರೇ. ಸ್ನೇಹಿತರೆ, HF ಕ್ರಾಸಲ್ಲಿರ್ತಕ್ಕಂಥ ಹಸು. ಸ್ನೇಹಿತರೆ, HF ಇನ್ನೊಂದಿದೆ, ಗಬ್ಬನ ಏನೋ ನೋಡೋಣ. ಸ್ನೇಹಿತರೆ ಬಂದೆ ಸರ್. HF ಅಲ್ಲಿ ಇದೆ ಅಣ್ಣರ ಹತ್ರ. ಸ್ನೇಹಿತರೆ, ಮಾರ್ಕೆಟ್ ಅಲ್ಲಿ ಹಸುಗಳು ಇದಾವೆ ತುಂಬಾ. ಕೆಸರಲ್ಲಿ ವೆದ ಫಜೀತಿ ಅಂದ್ರೆ ತುಂಬಾ ಫಜೀತಿ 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 ಆಗ್ತಾ ಇದೆ. HF ಇರುವಂತ ಬ್ರೀಡ್ ಇದು. ಓಕೆ ಅಣ್ಣ, ಇದು ಗಬ್ಬನ ಈಗ?
ಹಾಂ, ಗಬ್ಬ.
ಈಗ ಗಬ್ಬ ಇದೆ ಅಂತೆ. ಏನು ಹೇಳ್ತಾ ಇದ್ದೀರಿ ರೇಟ್?
75.
75 ಹೇಳ್ತಾ ಇದ್ದೀರಾ? ಅಣ್ಣವ್ರು ಬಂದ್ರೆ ಕೇಳ್ರಿ, ಅವರು ಗೊತ್ತಿ ರೇಟ್. ಇನ್ನೇ ಹೌದು, 75 ಜಾಸ್ತಿ ಆಯ್ತು. ಸೂಲು ಎಷ್ಟನೇದಿದೆ?
ಎರಡನೇ ಸೂರು.
ಎರಡನೇ ಸೂಲು, ಆರಲ್ಲ?
ಅರಲ್.
ಓಕೆ, 70 75 ಒಂದು ರೇಟ್ ಫೈನಲ್ ರೇಟ್ ಬಂದರೆ ಏನು ಬಿಟ್ಕೊಡು ತಗೊಳ್ತಾರೆ. ಏನು ರೇಟ್ ಫೈನಲ್ ಏನು ಹೇಳ್ತೀವಿ?
65.
65. ಓಕೆ, ನಂಬರ್ ಸಿಗುತ್ತೆ ಅಣ್ಣ ನಿಂದು? ಹೇಳಿ ನಂಬರ್ ಹೇಳಿ.
80 88.
80 88 04 95 36.
04. 95 34.
ಯಾವ ಊರು?
34.
34. ಯಾವ ಊರು?
ಹತ್ತೂರು.
ಹತ್ತೂರು. ಓಕೆ. ಅಂದರೆ ಮಳೆ ಬಂದಿರೋ ಕಾರಣ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕೆಸರಿದೆ. ಆದರೂ ಒಂದು ವಿಡಿಯೋ ನಿಮಗಾಗಿ ನಾವು ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಚೆನ್ನಾಗಿದೆ, ಭಾರಿ ಕೆಸರಿದೆಯಪ್ಪ. ಅಲ್ಲೊಬ್ರು ಹಿಡ್ಕೊಂಡಿದ್ದಾರೆ ಅಣ್ಣರು. ಹಾಲಲ್ಲಿ ಇದೆಯಂತೆ, ಹಿಂಗೆ ನೋಡೋಣ. ಎಷ್ಟನೇ ಹಲ್ಲು ಬ್ರದರ್ ಇದು?
ಏನ?
ಹಲ್ಲು ಎಷ್ಟು ಮಾಡಿತ್ತಿದೆ?
ಅಲ್ಲ, ಅದೇ ಕಡೆಯಲ್ಲಿನೂ ಹಾಕಲ್ ಬಿಡೋಣ.
ಕಡೆ ಹಲ್ಲು, ಹಾಲಲ್ಲಿದೆ. ಎಷ್ಟು ಲೀಟ್ರ್ ಹಾಲು ಕೊಟ್ಟಿದೆ?
ಹಾಲು 5 ಲೀಟ್ರ್. ಇದು ಫಸ್ಟಿಗೆ 8-9 ಲೀಟ್ರ್ ಹಾಲು ಕೊಟ್ಟತಿ. ಈಗ 3 ತಿಂಗಳಾಗೈತಿ ಇದು.
ಓಕೆ ಓಕೆ, ಹೌದಾ? ಕರು ಇಲ್ಲ?
ಕರ ಇಲ್ಲ, ಕರ ಎತ್ತೊತ್ತು ಎತ್ತಿ ಮುಕ್ಳ ಕಟ್ಟಿದೆ, ಎತ್ತೊತ್ತು ಇದಾಗ್ಬಿಟ್ಟು.
ಆಯ್ತು, ಕರು ಆಯ್ತು, ಅಡ್ಡಿಲ್ಲ. ಲಾಸ್ಟ್ ಫೈನಲ್ ರೇಟ್ ಏನು ಹೇಳ್ತೀವಿ?
ನಾ 35 ಬಂದು ಬಿಟ್ಟ.
35. ಒಂದು ನಂಬರ್ ಕೊಡಿ ಯೂಟ್ಯೂಬ್ ಚಾನಲ್ಗೆ, ಬೇಕಾದ್ರೆ ಕಾಲ್ ಮಾಡ್ತಾರೆ.
91 13 52 36 15.
91 13 52 36 15. ಯಾವೂರು?
ಹೊರಟೂರು.
ಓಕೆ,
ನಾವು ರೈತರು ಬಿಡ್ರಿ, ನಾವು ವ್ಯಾಪಾರಗಾರಲ್ಲ. ಆಕಳ
ರೈತರು ಬ್ರೀಡ್ ಅಂತಪ್ಪ. ಓಕೆ
ವ್ಯಾಪಾರಗಾರ ಆದ್ರೆ.
ಒಂದು ಮಂಗಳೂರು ಬ್ರೀಡ್, ಶಿವಮೊಗ್ಗ ಬ್ರೀಡ್ ಅನ್ನಲ್ಲ, ಮಂಗಳೂರು ಬ್ರೀಡ್ ಕ್ರಾಸ್ ಮಲೆನಾಡು ಗಿಡ್ಡಿಗೆ. ಇನ್ನೊಂದು ಜವಾರಿ ಒಂದು ಕರು ಇದೆ ಇಲ್ಲಿ. ಹಂಗಿದೆ ಹಂಗಿದೆ. ಮುಖ ತೋರಿಸ್ರಿ ಬ್ರದರ್, ನೋಡೋಣ.
ನೋಡಲ್ಲ.
ಸೂಪರ್ ಸೂಪರ್, ಚಂದ ಕ್ಯೂಟ್ ಇದೆ. ಇವೆಲ್ಲ ಕುತ್ಕೊಂಡು ತೆಗಿಬೇಕು ವಿಡಿಯೋ ಹಂಗೆ. ಕರು ಏನು ರೇಟ್ ಹೇಳ್ತೀರಿ? ಕರು ಏನು ರೇಟ್ ಇರಬಹುದು?
ಸರ 5,000.
5,000. ಕಡಿಮೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತಾ?
ಒಂದ್ 500 ಹೆಚ್ಚು ಕಮ್ಮಿ ಕೊಡ್ತೀನಿ ಅಣ್ಣ.
500 ಹೆಚ್ಚು ಕಡಿಮೆ, 5,000 ಕರು. ಮಲೆನಾಡು ಗಿಡ್ಡಿನ ನಿಮ್ದೇನಾ ಇದು ಕ್ರಾಸು?
ಅದ್ರ ಮಗನೇ ಇದು.
ಹೌದಾ? ಎಷ್ಟನೇ ಸೂಲ್ ಬರ್ತಿದೆ ಮಲೆನಾಡು?
ಎರಡನೇ ಸುಲ್ ಕರ ಇದು.
ಹಾಲು
ಪಕ್ಕ 7 ಲೀಟರ್ ಐತೆ.
ಹಾಂ, ಪಕ್ಕ 7 ಲೀಟರ್ ಸಿಗುತ್ತೆ. ಅಲ್ಲ, ಇದೆ ಇದೆ ಹಸು ಕ್ರಾಸು. ಮಲೆನಾಡು ಗಿಡ್ಡಿ, ಮಲೆನಾಡು ಗಿಡ್ಡಿ, ಮಲೆನಾಡು ಗಿಡ್ಡಿ. ನಮ್ಮ ದಾವಣಗೆರೆ ಕಡೆ ತುಂಬಾ ಬೇಡಿಕೆ ಮಾಡ್ತಾರಪ್ಪ. ನೀವು ಚೀಲೂರು ಕಡೆ ಅವರು ಇಲ್ಲೊಂದು ಜವಾರಿ ಕ್ರಾಸ್ ಐತಲ್ಲ HFಗೆ, ಕ್ರಾಸ್ HFಗೆ ಜವಾರಿ ಕ್ರಾಸ್. ಯಾವ್ದು ಬರ್ತೈತಿ ಇದು?
ಜರ್ಸಿ.
ಇದು ಜರ್ಸಿ ಕ್ರಾಸ್ ಬರುತ್ತಲ್ಲ ಸ್ವಲ್ಪ.
ಜರ್ಸಿ ಜರ್ಸಿ ಹಾಂ, ಕ್ರಾಸ್ ಬಿಡು.
ಹಾಂ ಹಾಂ ಹಾಂ,
ಹಾಂ
ಕ್ರಾಸ್ ಅಲ್ಲಿ ತಗೊಂಡ್ಬಿಡು. ಇನ್ನು ಪಡ್ಡೆ ಇರಂಗ್ ಕಾಣ್ತೈತಪ್ಪ ಇದು. ಇನ್ನು ಪಡ್ಡೆ ನಾನು ಹೆಂಗಿದೆ?
ಹಾಂ, ಇದು ಆರಲ್ಲ.
ಎಷ್ಟಲ್ಲಿಂದ ಇದೆ? ಆರಲ್ಲ?
ಹಾಂ ಹಾಂ ಹಾಂ, 8 ತಿಂಗಳಗಪ್ಪ.
ನೀವು ಗಬ್ಬನ ಈಗ? 8 ತಿಂಗಳ ಗಬ್ಬ.
ಹಾಂ, ಇನ್ನೂ ತಿಂಗಳ ಟೈಮ್ ಐತಿ.
ಆಯ್ತು. ಏನು ಹೇಳ್ತೀರಿ ನೀವು ರೇಟ್? ಏನು ಹೇಳ್ತೀರಿ?
33 ಹೇಳ್ತೀನಿ.
33 ಇದು.
ಹಾಂ, ಕುಲಂಬಿ.
ಯಾವ ಅಣ್ಣಾರ್ದು? ಕುಲಂಬಿ. ನಂಬರ್ ಸಿಗುತ್ತಣ್ಣ ನಮ್ಗೆ? ಈ ಥರ ಹಸು ಬೇಕು ಅಂದ್ರೆ ಫೋನ್ ಮಾಡ್ತಾರೆ.
ಹಾಂ ಸರಿ.
ಕೊಡಿ ನಂಬರ್ ಕೊಡಿ.
95 91 75 14 19.
95 91 75 14 19. ಇದು ಅಣ್ಣವ್ರದ್ದು ದೂರವಾಣಿ ಸಂಖ್ಯೆ. ಕೂಲಂಬಿ, ಹೊನ್ನಳ್ಳಿ ತಾಲೂಕು. ಓ ಓ ಓ, ನಿಲ್ಲಕ್ಕೆ ಜಾಗ ಇಲ್ಲ. ಇದೆ ಅಮೃತ್ ಮಹಲ್. ಅಣ್ಣ ಏನು ರೇಟ್ ಹೇಳ್ತೀರಿ?
15,000 ಹೇಳ್ತೀನಿ.
ಕೇವಲ 15,000 ಅಮೃತ್ ಮಹಲ್. ಎಷ್ಟು ತಿಂಗಳದ ಕರು ಅಣ್ಣ ಇದು?
11 ತಿಂಗಳು.
11 ತಿಂಗಳು ಕರು. ಮಳೆ ಸ್ಟಾರ್ಟ್ ಆಯ್ತು ಮತ್ತೆ.
70 90 18 80 80 22.
70 90 18 80 20. ಯಾವ್ರಣ್ಣ?
ಮಾದನ್ ಬಾವಿ, ತಾಲೂಕು.
ಮಾದನ್ ಬಾವೇರು, ನ್ಯಾಮತಿ ತಾಲೂಕು, ಹೊನ್ನಾಳಿ. ಓಕೆ, ಬೇಕಾದರೆ ರೈತರು ಕಾಲ್ ಮಾಡ್ಬೋದು. ಅಂದರೆ ಮಾರ್ಕೆಟ್ ಚಿತ್ರಣ ನಿಮಗೆ ನಾನು ತೋರಿಸ್ತಾ ಇದ್ದೆ. ಮಳೆ ಸ್ಟಾರ್ಟ್ ಆಗ್ತೈತೆ ನಿಧಾನಕ್ಕೆ.
ಬನ್ನಿ ನೋಡುವ, ಎಲ್ಲ ವೀಕ್ ಇರವೇ ಬಂದವು. ಹಾಂ ಸರ್, ಎಮ್ಮೆ ಜವಾರಿ ಕುಳ್ಳಿ ಎಷ್ಟಲ್ಲಿರ್ಬೋದು ಇದು? ಆರಲ್ಲಿ ಕುಳ್ಳಿ. ಏ ತಗೊಂತೀನಣ್ಣ ತಗೊಂತೀನಣ್ಣ. ಆರಲ್ಲಿ ಕುಳ್ಳಿ ಅಣ್ಣ, ನಿಪ್ಪಲ್ಲಿ ಕಾಣಲ್ಲ ಕರೆಕ್ಟ್. ಒಳಗೆ ಸ್ನೇಹಿತರೆ, ಒಂದು ಎಮ್ಮೆ ಜವಾರಿ ಕ್ರಾಸ್ ಇರೋಂಥದ್ದು ಆರಲ್ಲಲ್ಲಿದೆ ಅಂತ. ಏನು ಹೇಳ್ತೀರಿ ರೇಟು? 25, ಕೇವಲ 25, 25,000ಕ್ಕೆ ಒಂದು 3 ಲೀಟ್ರ್ ಹಾಲು ಸಿಗುತ್ತಾ? ಓಕೆ. ಕರು ಎಷ್ಟನೇದು ಅಣ್ಣ ಇದು? ಗಬ್ಬನ? ಎರಡನೇ ಕರ. ಒಂದು 20 25 ಹತ್ರ ಸಿಗುತ್ತೆ. ನಂಬರ್ ಸಿಗುತ್ತಾ? ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಎಮ್ಮೆ ಬೇಕು ನನಗೆ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳಿ, ನಂಬರ್ ಹೇಳಿ. 9845497553. ಓಕೆ ಅಣ್ಣ. ಹೊನ್ನಾಳಿ ನೀವು ಯಾರೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ಇದು ಕ್ಯಾಲ್ಸಿಯಂ ಕಡಿಮೆ ಐತಣ್ಣ,
ಗಪ್ಪ ಗಪ್ಪ ದೊಡ್ಡಲ್ಲಿಂದನ.
ದೊಡ್ಡ ಹಾಲಿಂದ
7 8.
ನೋಡೋಣ ತಡಿ ಕೇಳೋಣ. ನಮ್ಮ ಆಲೇಶಿ 7 8 ಅಂದಿದ್ದಾನೆ ಅಂದರೆ ಗ್ರೇಟ್. ಹಾಂ ಅಣ್ಣ, HF ಈ ಕಡೆ ತಗ, ಆ ಕಡೆ ಕಳಿಸ್ಬೇಡ, ಅಲ್ಲಿ ಭಾರಿ ಕೆಸರು ಐತಿ. ತಗ ತಗ, ಹೇಳ್ಕ ಹೇಳ್ಕ ಹೇಳ್ತೀನಿ. ಮಳೆ ಬಂತು ಸ್ನೇಹಿತರೆ. HF ಆಲೂ ಬ್ಲಾಕು, ಜನ ತುಂಬ, ಮಳೆನೂ ಹಂಗೆ ಕೆಸರು ಹಂಗೆ. ಓ ಹೋ ಹೋ ಅಣ್ಣ, ಎಷ್ಟನೇ ಸೂಲ್ ಇದು?
ಅಲ್ಲಿ ವಿಡಿಯೋ ಮಾಡ್ತಾರ.
ಎರಡನೇ ಸಲಿಂದ.
ಎರಡನೇ ಸೂಲಿನ ದನ.
ಹ್ಞೂ
HF ಆಲೂ ಬ್ಲಾಕು ಚೆನ್ನಾಗೈತಿ.
ಹಾಂ ಹಾಂ
ಹಾಲೇಶಿ ಅಂದ. ಈಗ ಇದಕ್ಕೆ ಗಬ್ಬ ಅಂದರೆ ಎಷ್ಟನೇ ಕರುದು ಗಬ್ಬ ಇದು?
ಇದು ಎರಡನೇ.
ಗಬ್ಬನ ಹಾಲಿಂದ ಇದು?
ಹಾಲು ಹಾಲು.
ಹಾಲಾ ಸರ್? ಎಷ್ಟು ಲೀಟ್ರ್ ಹಾಲು ಕೊಡ್ತಾ ಇದೆ?
ಒಂದು 4-5 ಬರ್ತೈತಿ.
4 5 ಬರ್ತೈತೆ ಅಂತಪ್ಪ.
ಈಗೆಲ್ಲ ಭಾಳ ದಿನ ಆಯ್ತು.
ಇದಾಗ ಭಾಳ ದಿನ ಆಗೈತಿ. ಫೈನಲ್ ರೇಟ್ ಅಣ್ಣ, ಫೈನಲ್ ಏನು ರೇಟ್ ಹೇಳ್ತೀರಿ?
ಫೈನಲ್ 35 ಬಂದ್ರೆ ಕೊಡ್ತೇವೆ.
35 ಬಂದು ಕೊಡ್ತಾರಂತೆ. ಹಾಲೇಶ್ ನೋಡ್ರಿ, ವ್ಯಾಪಾರ ಮಾಡ್ತೀರಾ? ಹಾಂ,
ಹಾಂ, 99 01 92 2 75 83.
ಓಕೆ ಓಕೆ. 99 01 92 75 83. ಓಕೆ, ಅಣ್ಣಾರ್ದು ನಂಬರ್. ಯಾವ ಊರು ಅಣ್ಣಾರು?
ಹತ್ತಿಗೆ.
ಓ, ಕತ್ಗಿ.
ಕತ್ತಿಗೆ ಸಿಕ್ತ ಮನೆಗಣ ದೊಡ್ಡ ದೊಡ್ಡ ಕರ್ತಾನ.
ಹೌದಾ, ಸರಿ ಸರಿ. ಓಹೋ, ಜನಗಳಂತೂ ಸಗಣಿ ಮೆತ್ತೈತಿ, ಏನು ಮಾಡೋಕ್ಕಾಗಲ್ಲ. HF ಒಳ್ಳೆ ಡೈನೋಸರ್ ಇದ್ದಂಗಿದೆ. ಇಲ್ಲಿ ಲೆಂತ್ ನೋಡಿ, ಇದು ಎಷ್ಟು ಉದ್ದ ಐತಿ. ಸ್ನೇಹಿತರೆ, ಮಳೆ ಸ್ಟಾರ್ಟ್ ಆಗಿದೆ ಈಗ ತಾನೇ. ಒಂಥರ ಕಾಮೆಂಟ್ರಿ ಹೇಳ್ದಂಗೆ ಆಕೈತಿ ಇದು. ಮಳೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದೆ. ಹಸು ತುಂಬ ಹೆವಿ ಇದೆ, ಮೋಸ್ಟ್ಲಿ ಪಂಜಾಬ್ ಬ್ರೀಡ್ ಇರಂಗೆ ಕಾಣುತ್ತೆ. ಮಳೆಯಲ್ಲಿ ಹೆಂಗೆ ಹಸು ತೋರಿಸ್ಬೇಕಪ್ಪ ಅನ್ನೋದು ಕಷ್ಟ ಅಷ್ಟು.
ಯಾರ್ದಿದು ಕೇಳುವ ಬಂಧುಗಳೇ, ಮಾಹಿತಿ ಕೊಡುವಂತ ಯಾರು ಇಲ್ಲ ಇಲ್ಲಿ, ಎಲ್ಲೋ ಹೋಗಿದ್ದಾರೆ. ಹಸು ಮಾತ್ರ ಚೆನ್ನಾಗಿದೆ, ಮೋಸ್ಟ್ಲಿ ಕರು ಇರಬೇಕು ಅದ್ರದ್ದೇ. ಎಷ್ಟನೇ ಸೂಲು ಇದು?
ಎರಡನೇದಣ್ಣ.
ಎರಡನೇದು. ಹಲ್ಲು ಏನು ಮಾಡಿರ್ಬೋದು?
ಅಲ್ಲ, ಆರಲ್ಲಿಂದ ಕಡೆಯಲ್ಲಿ ಈಗ.
ಕಡೆ ಹಲ್ಲಿಗೆ ಬಿದ್ದೈತಿ, ಚೆನ್ನಾಗೈತಿ, ಹೆವಿ ಬ್ರೀಡ್ ಐತಿ, ಒಳ್ಳೆ ಪಂಜಾಬ್ ಬ್ರೀಡ್ ಇದ್ದಂಗೆ ಐತಿ. ಕರು ಅದ್ರದ್ದೇನಾ?
ಕರು ಅದಕ್ಕೆ 12 ದಿವಸ ಆಯ್ತು.
12 ದಿವಸ ಆಗೈತಿ. ಹಾಲು ಏನು ಕೊಡ್ತೈತಣ್ಣ?
ಹಾಲು 8-8 ಬರ್ತೈತೆ ಅಣ್ಣ.
8-8. ಓಕೆ. ಆ ಸೈಜ್ ನೋಡಿದರೆ ಅದು 8 ಕಡಿಮೆ, ಜಾಸ್ತಿನೇ ಕೊಡಬೇಕು ಹಂಗೈತಲ್ಲ.
ಮೇವು ಕಮ್ಮಿ ಅಲ್ಲ ಅಣ್ಣ, ಮಳೆಗಾಲ.
ಮೇವಿನ ಮೇಲೆ ಡಿಪೆಂಡ್. ಫೈನಲ್ ರೇಟ್ ನಿಮ್ಮ ಕಡೆಯಿಂದ ಏನೈತಿ?
80,000 ಹೇಳ್ತಾನೆ.
80,000. ಓಕೆ, ಸ್ವಲ್ಪ ಒಂದು 65-70 ಬಂದರೆ ಬಿಡಂಗೆ ಕಾಣ್ತೀರಿ.
ಒಂದು 65 ಬಂದರೆ ಕೊಡ್ತಾನೆ.
65 ಬಂದರೆ ಬಿಡೋಣ. ಓಕೆ, ಆಗ್ಬೋದು, ಅಡ್ಡಿಲ್ಲ. ಯಾವ ಊರು ಅಣ್ಣವ್ರದ್ದು?
ಭದ್ರಾವತಿ.
ಭದ್ರಾವತಿ. ನೀವು ನಂಬರ್ ಕೊಡಲ್ಲ ಅಂದ್ಬಿಟ್ರಿ ಸ್ಟಾರ್ಟಿಂಗೆ, ಮತ್ತು ನಾವು ಫೋರ್ಸ್ ಮಾಡಲ್ಲಪ್ಪ. Thank you.
ಕೈಯಾಗ ನೋಡ್ಕೋಬೇಕಾರೆ.
ವ್ಯಾಪಾರ ನಡೀತಾ ಇದೆ, ಅಕ್ಕರೆಲ್ಲ ತೊಗೊಳ್ತಾ ಇದ್ದಾರೆ. ಅದು ಯೂಟ್ಯೂಬ್ ಚಾನಲ್ನವರು. ಹಾಂ ಹಾಂ, ಕೆಸರು ಗದ್ದೆ ಅಂತ ಆದ ಮಾರ್ಕೆಟ್ ನೋಡಿ. ಇಲ್ಲೊಂದಿದೆ ರೆಡ್ ಅಂತ ಕೇಳುವ ರೇಟು ಇನ್ನು ಬರ್ದೇ ಇರಂಗೆ ಕಾಣುತ್ತೆ. ಇದೆ ಸ್ವಲ್ಪ ಮುಂದೆ ತಗಾಚ. ಎರಡನೇಲ್ಲಿದೆ HF. ಯಜಮಾನ್ರು ಕುತ್ಕೊಳ್ಳಂಗಿಲ್ಲ, ನಿಲ್ಲಂಗಿಲ್ಲ ಇಲ್ಲಿ ಮಳೆ ಕೆಸರಿಗೆ. ನಿಮ್ಗೆ ಅದು ಕೆಚ್ಚಲು ಕಾಣ್ತಾ ಇಲ್ಲ. ಹಾಯ್ ಗೌಡ್ರೆ, ಬಂದೆ ಗೌಡ್ರೆ ಬಂದೆ. ಸಕ್ಕರೇನು ಗಬ್ಬ ಐತೆ ಇದು?
ಹ್ಞೂ ಅಣ್ಣ, ಇನ್ನೂ ಒಂದು ವಾರ 12 ದಿವಸ ಕರ.
ಎಷ್ಟು ದಿನದ ಇನ್ನು ಕಾಯ್ಬೇಕಾ? ಎಷ್ಟನೇ ಹಲ್ಲಿದು?
ಇದು ಎಳ್ಳೆ ಕರ.
ಎರಡನೇ ಕರ.
ಹಾಂ, ಕಡೆಯಲ್ಲಾಗೈತೆ.
ಓಕೆ, ಕಡೆ ಹಲ್ಲಾಗೈತಿ. ನಿಮ್ದೇನು ರೇಟ್ ಏನು ಹೇಳ್ತಾ ಇದ್ದೀರಿ?
ರೇಟ್ 50,000 ಹೇಳಿದ್ವಿ.
50,000 ಹೇಳ್ತಾ ಇದಾರೆ ಅಂತ ಅಲೇಶ್ ಅಣ್ಣ.
ನಮ್ಮನೆಲ್ಲ ಲೋಕಲ್ ನಮ್ಮ
ವ್ಯಾಪಾರ ಮಾಡ್ರಿ ಅಣ್ಣ, ಮಾಡ್ರಿ ಅಣ್ಣ.
48 ಬಂದ್ರೆ ಕೊಡ್ತಾವ.
42ಕ್ಕೆ ಬಂದರೆ ಕೊಡ್ತಾರೆ, 42ಕ್ಕೆ ಬಂದರೆ ಕೊಡ್ತಾರಂತೆ. ಆಗ್ಬೋದೇನ್ರಪ್ಪ? ನಿಮ್ಮ ರೇಟ್ ಏನು? ಬ್ಲಾಕ್ಗಳು ಇದಾವಲ್ಲಪ್ಪ ಹೆಚ್ಚು ಇವತ್ತು.
ಮಾದರಲ್ಲಿ ಅಲ್ಲೆಲ್ಲ ಭಾರಿ ದೊಡ್ಡ ದೊಡ್ಡ ತನಕ.
ಸ್ನೇಹಿತರೆ, ಆ ಮಾರ್ಕೆಟಲ್ಲಿ ಹಲವು ಬ್ಲಾಕ್ ಇದೆ. ಎತ್ತುಗಳು ಚೆನ್ನಾಗಿ ಬಂದಿದ್ದಾವೆ, ಹಸುಗಳು ಸ್ವಲ್ಪ ಸಂಖ್ಯೆ ಕಡಿಮೆ ಇದೆ ಅನ್ಸುತ್ತೆ. ನೋಡ್ರಿ ಹಿಂಗೆ ಹೋಗ್ಲಿ ಸೌಕರ್ಯ ಹಾಕತ್ತೆ ಆತ. ಹ್ಞೂ, ಹಿಂಗಿದೆ ನೋಡಿದ್ರ, ಫುಲ್ ರೌಂಡಾಗಿ ತೋರಿಸ್ಬಿಟ್ಟ ನಮ್ಮ ಹುಡುಗ ಹಸು ತೋರ್ಸಪ್ಪ ಅಂತ. ಚೆನ್ನಾಗಿದೆ.
ಎಷ್ಟನೇ ಲ್ಯಾಕ್ಟೇಷನ್ ಇದು?
ಮೂರನೇದ್ರಿ.
ಮೂರನೇದು. ಹಲ್ಲು ಏನಾಗಿರ್ಬೋದು?
ಅಲ್ಲಿ ಕಡೆ ಅಲ್ರಿ.
ಕಡೆ ಹಲ್ಲಪ್ಪ. ಹಾಲು ಬ್ಲ್ಯಾಕು ಚೆನ್ನಾಗಿದೆ. HF length ಇದೆ. ಓಕೆ, ಚೆನ್ನಾಗಿ ಬರುತ್ತೆ. ಅಪ್ಪಿ, ಏನು ರೇಟ್ ಏನು ಹೇಳ್ತೀವಿ ನೀನು?
ರೇಟ್ 56,000 ಹೇಳಿದ್ರಿ.
56,000, 56. ಇಲ್ಲಿಂದ ನಮ್ಮ ಹುಡುಗ ಹಿಡ್ಕೊಂಡು ನಾನು 56 ಹೇಳ್ತಾರೆ. ಆಗುತ್ತೆ ಒಂದು 45 50 ಹತ್ರ ಕೇಳಿದ್ರೆ ಆಗ್ಬೋದು.
ಇಡೀ ಇದಕ್ಕೆ ಅವಕಾರ ಕರ್ನಾಟಕ.
ಹಾಲು ಏನು ಸಿಗ್ಬೋದಪ್ಪ?
ಹಾಲು 8 ಲೀಟರ್.
8 ಲೀಟ್ರ್ ಸಿಗ್ಬೋದು, ಹೆಚ್ಚು ಕಡಿಮೆ ಆಗ್ಬೋದು ಅಂತ. ಸರಿ ಚಿನ್ನ, ಹಂಗೆ ನಂಬರ್ ಬೇಕಾ? ನಂಬರ್ ಕೊಟ್ಬಿಡು, ಫೋನ್ ನಂಬರ್ ಇದ್ರೆ.
ಇಟ್ಕೊರಿ, 99 ಹಾಂ 02 04 91 65.
99 ಹಾಂ 02 04 91 65.
ಹಾಂ, ಮಾದೇನಹಳ್ಳಿ ಮಹೇಶ್.
ಯಾವ್ದು ಬರುತ್ತೆ ಪೂರು? ಅದೇ ಮಹೇಶ್.
ಜರ್ಸಿ ಕರ ಬಿದ್ದತೆ.
ಜರ್ಸಿ ಕರ ಹಾಕ್ಸಿದಾರೆ ಸೆಮೆನ್, ಅವ್ರು ಯಾವ್ದು ಹಾಕ್ಸ್ತಾರ ಹಂಗೆ. ಗಿರಲ್ಲಿ ಕ್ರಾಸ್ ಇದೆಯಪ್ಪ, ನೋಡೋಣ, ಮಾತಾಡ್ಸೋಣ. ಹೋದ್ರೆ ಒದೀತು ಅಂತಾನೆ. ಹೋದ ವಾರ ಮೊಬೈಲ್ ಬೀಳಿಸ್ಬಿಡ್ತು ಗಿರೆ.
ಇಲ್ಲ ಹಂಗೆ
ಹಾ, ಮತ್ತೆ ಗ್ಲಾಸ್ ಹಾಕ್ಸ್ಕೊಂಡು ಬಂದಿದ್ದೀನಿ ಇಲ್ಲಿ ಹೋದ ವಾರ. ಹಿಂಗಿದೆ ನೋಡಿ ಸ್ನೇಹಿತರೆ ಗಿರ್ರು. ಏ ಅಂತ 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 ನೀಟಾಗಿ ತಗೋಬೇಕು, ಚೆನ್ನಾಗಿತ್ತಲ್ಲ ಗಿರ್ ಕ್ರಾಸ್ ಚೆನ್ನಾಗಿತ್ತು. ಕರು ಐತಲ್ಲ, ಗಂಡ ಏನ ಕರು?
ಹಾಂ,
ಏನ್ ರೇಟ್ ಹೇಳ್ತಾ ಇದ್ದಾರೆ ಯಜಮಾನ್ರು? ಏನ್ ರೇಟ್ ಹೇಳ್ತಾ ಇದ್ದಾರೆ?
45 ಹೇಳ್ತದೆ.
ವಾ ವಾ, 40 ಪ್ಲಸ್ ಅಲ್ಲಿ ಇರ್ತಕ್ಕಂಥ ಹಸು ಹೇಳ್ತಾರೆ ನಮ್ಮ ಯಜಮಾನ್ರು ಗಿರ್ ಕ್ರಾಸಲ್ಲಿ. ಎಷ್ಟನೇದು ಇದು ಕರು? ಇದು
ಇದು ಎರಡು ಫಸ್ಟ್ ಟೈಮ್ ಕರ.
ಫಸ್ಟಿನ ಕರ. ಹಲ್ಲು ಏನು ಮಾಡಿತ್ತಿದೆ?
ನಾಲ್ಕಲ್ಲ.
ನಾಲ್ಕಲ್ಲಲ್ಲಿ ಐತಂತ ನೋಡಪ್ಪ. ಏನೈತಿ ಒಳ್ಳೆ ಗಿರ್ರಲ್ಲಿ ಕ್ರಾಸಲ್ಲಿ ಐತಿ, ಇನ್ನೂ ಭಾರಿ ಹೆವಿ ಆಗುತ್ತಿದ್ದು ನಂತಿಂಗೆ. ಓಕೆ, ಫೈನಲ್ ರೇಟೇ ಈಗ ನೀವು ಯಾರು ಬಂದು ಕೇಳಿದ್ರಪ್ಪ ಒಂದು 35 ಕೊಡ್ರಿ ಅಂದ್ರೆ ಕೊಡ್ತೀರಾ? ಕೊಡ್ತೀರಾ? ಇಲ್ಲ ಇಲ್ಲ, 40 ಮೇಲೆ ಕೊಡೋದು.
40
ಓಕೆ, ನಂಬರ್ ಸಿಗ್ತೈತೆ? ಫೋನ್ ನಂಬರ್ ಏನಾದರೂ ನಮಗೆ ಬೇಕು ಅಂದರೆ ಕಾಲ್ ಮಾಡ್ತೇವೆ, ಹೇಳ್ರಿ. ನಿಂದೆ ನಂಬರ್ ಹೇಳಮ್ಮ.
9535 18 03 29 29.
9535 18 0 03 29. ಯಾವ ಊರು?
Didagur.
Didagur. Okay okay. ಸ್ನೇಹಿತರೆ, ಜರ್ಸಿ ಸಾಹಿವಾಲ್ ಮಿಕ್ಸ್ ಥರ ಐತಿ, ಪಡ್ಡೆ ಅನಿಸುತ್ತೆ, ಚೆನ್ನಾಗಿದೆ. ಜರ್ಸಿ ಸಾಹಿವಾಲ್ ಮಿಕ್ಸೇ ಇದು. ಅಣ್ಣ, ಇದು ಯಾವ ಜರ್ಸಿ ಸಾಹಿವಾಲ್ ಮಿಕ್ಸಾ?
ಹಾಂ, ಜರ್ಸಿ ಸಾಯಿವಲ್ ಮಿಕ್ಸ್.
ಚೆನ್ನಾಗೈತಿ, ನೀಟಾಗೈತಿ.
ಸೂಪರ್ ಮಾಲ್ ಕಂಡ್ರೆ ಅದು.
ಒಳ್ಳೆ ಯೂನಿಫಾರ್ಮ್ ಹಾಕೊಂಡು ಇನ್ಶರ್ಟ್ ಮಾಡ್ಕೊಂಡು ನಿಲ್ತಾರಲ್ಲ ಹಂಗೈತಿ ಇದು. ಯೂನಿಫಾರ್ಮ್ ಹಾಕೊಂಡು ಇನ್ಶರ್ಟ್ ಮಾಡ್ಕೊಂಡು ನಿಂತಾರಲ್ಲ ನೀಟಾಗಿ, ಮದುವೆ ಗಂಡಿರ್ತಾರ, ಚಂದ ಐತಿ.
ಪಡ್ಡೆ ಪಡ್ಡೆ.
ಸ್ನೇಹಿತರೆ, ಪಡ್ಡೆ ಇದು, ಕರು ಇದೆ.
ರಾಮಣ್ಣವರ ಮಾರ್ಕೆಟ್ ತಂದಿರ್ತಕ್ಕಂಥ ಬ್ರೀಡು ಎಷ್ಟಾಗ್ಬೋದು ರೇಟ್ ಕೇಳ್ತೀನಿ. ಅಣ್ಣ ಇದು ಮಣಕ ಅದಕ್ಕೆ ಚೆನ್ನಾಗಿ.
ಎರಡಲ್ಲ ಎರಡು. ಇದಕ್ಕೆ 55. ಹೇಳು ಹೆಂಗ್ ಬೇಕು?
55 ಅಣ್ಣ.
ಹ್ಞೂ, 55. ಕೆತ್ತಲ ಕಟ್ಸಿಲ್ಲ ಅಣ್ಣ, ಮೊನ್ನೆ ಬೆಳಗ್ಗೆ ಕರ ಹಾಕಿರೋದು ಹೆಣ್ಗರ.
ಅಣ್ಣ ರೇಟ್ ಕೊಡು. ಹೆಣ್ಗರ ಅಣ್ಣ. ಹಾಲು ಏಟ್ ಸಿಗ್ಬೋದಣ್ಣ?
ಭಾಳ ಸದಿ ಕೊಡತ್ತಣ್ಣ ಇದು ಒಂದು 5.5ರಿಂದ 6 ಕೊಡೋದು ಪ್ರಶ್ನೆ ಕರವೀಗ.
ಮತ್ತೆ ಪರವಾಗಿಲ್ಲ, ಅಷ್ಟೊಂದಾದ್ರೆ
ಐದು ಎರಡೇ ಅಲ್ಲು.
ಎರಡೇ ಹಲ್ಲ ಅಂತಪ್ಪ ರಾಮಣ್ಣವ್ರದ್ದು. ನಂಬರ್ ಬೇಕಿತ್ತು ಅಣ್ಣ, ಕೊಡ್ತೀಯ? ಎರಡಲ್ಲ ಅಣ್ಣ, ಪಡ್ಡೆ ಅಣ್ಣ. ನಂಬರು ಕೇಳಕ್ಕೆ ಬಂದಿದ್ದೆ.
ಅವರು 40 ಅಣ್ಣ. ನಾನು
900 88 28 989.
88 28 989.
ಅಣ್ಣ ಪೂರ್ತಿ ಹೆಸರಣ್ಣ ನಿಮ್ಮದು?
Papanna Bhadravati.
Papanna Bhadravati. Okay ಅಣ್ಣ, ಓಕೆ ಅಣ್ಣ. ಸ್ನೇಹಿತರೆ, HF ಅಲ್ಲಿ ಇರುವಂತಹ ಬ್ರೀಡ್ ತೋರಿಸ್ತಾ ಇದೆ. HF ಕರು ಇದೆ ಅನ್ಸುತ್ತೆ, ನೋಡೋಣ, ಕೇಳುವ.
ಎಷ್ಟನೇ ಕರಿಂದು?
ಎಷ್ಟನೇ ಕರು ಸೊಕರ ಇದು? HF ಚೆನ್ನಾಗೈತೆ.
ಎರಡನೇ ಕರ.
ಎರಡನೇ ಕರನ? ಈಗ ಕರು ಹಾಕಿತ್ತಲ್ಲ, ಜರ್ಸಿ ಏನೋ ಐತಲ್ಲ,
ಎರಡನೇ ಕರ.
ಹ್ಞೂ, ಕರು ಜರ್ಸಿ.
ಹಲ್ಲು ಏನು ಮಾಡಿತ್ತಣ್ಣ?
ಅಲ್ಲೂ ಹೊಸಬಾಯಿ.
ಹೊಸಬಾಯಿ, ಎರಡನೇ ಕರ.
ಎರಡನೇ ಕರ.
ಹಾಲು ಏನು ಸಿಗ್ಬೋದಣ್ಣ?
6.5 7.
6.5 7 ಅಂತ ಅಂತಾರೆ ಅಣ್ಣ. ರೇಟ್ ಏನಾಗ್ಬೋದಣ್ಣ?
ಒಂದು 60 65.
60 65. ಓಕೆ, ಈ ಲೆವೆಲ್ಗೆ ಐತಪ್ಪ. ಯಾವ ಊರು ಅಣ್ಣಾರ್ದು?
ಅರಕೆರೆ.
ಅರ್ಕೆರೆ ಅವರು. ನಂಬರ್ ಸಿಗುತ್ತೆ ಅಣ್ಣ? ಫೋನ್ ನಂಬರ್ ಹೇಳಿ, ನಂಬರ್ ಹೇಳಿ.
ಹೇಳು ನಂಬರ್ ಹೇಳು.
70 26
70 26 90 97 93.
90 97 93.
ಓಕೆ ಅಣ್ಣ, ವೆರಿ ನೈಸ್.
ಅಣ್ಣ ತೊಟ್ಟಿ ಕ್ಲೀನ್ ಹೊಡಿ.
ತಗೊಂಡೆ.
ತಗಂದ್ಯಾ? ಆಫ್ ಮಾಡಿದೆ ಆಯ್ತು.
ಜರ್ಸಿ ಏನು ಚೆನ್ನಾಗೈತಿ, ಕಣ್ಣು ಮುಂದೆನೇ ಬರುತ್ತೆ ಜರ್ಸಿ. ತೊಡೆ ಗಿಡ ಬಿಟ್ಟಿದೆ ಚೆನ್ನಾಗಿ,
ಐತಿ ಗ್ಯಾಪು ಗ್ಯಾಪು ಬಿಡುವೈತಿ.
ಭಾರಿ ಬಿಡು ಐತಿ. ರೇಟ್ ಕೇಳೋಣ ಅಂದ್ರೆ ಹೊರ್ಕೊಂಡು ಹೋಗ್ತಾರೆ ಮತ್ತೆ ಅವರು. ಕೆಸರಾಗೆ ಹೋಗಿ ರೇಟ್ ಕೇಳ.
ವ್ಯಾಪಾರ ವ್ಯಾಪಾರ ಆಗ್ತೈತಿ ವ್ಯಾಪಾರ.
ವ್ಯಾಪಾರ ಆಗ್ತಾ ಇದೆ. ಹೌದು, ಏನು ಮಾರ್ಕೆಟಿಂದ ಒಂದು ಸೌಂದರ್ಯ ಇದು, ಚೆನ್ನಾಗಿ.
30 ಹೇಳ್ತಾವ್ರೆ, 1,000 ಬಿಟ್ಟು ಕಮ್ಮಿ ಹೇಳ್ತಾವ್ರೆ.
ಹಾಂ, ಕೇವಲ 35 ಕೇಳ್ತಾ ಇದ್ದಾರೆ.
ಅದು ಶೇಖರ್ ಯಾಕ ಒಂದು 15 ಹಿಡಿದ್ರು.
ಹಾಯ್ ಬರ್ರಿ ರಮಣ, ಏನು ರೇಟ್ ಹೇಳ್ತಾ ಇದ್ದಾರೆ ಅಣ್ಣರು?
ಅಣ್ಣಾರು 38 ಫೈನಲ್ ಹೇಳ್ತಾ ಇದಾರೆ.
38 ಫೈನಲ್ ಹೇಳ್ತಾ ಇದ್ದಾರಾ?
35ಕ್ಕೆ ಹೇಳ್ಯಾರ, ಕೊಡ್ತಾ ಇಲ್ಲ.
ಚೆನ್ನಾಗಿತ್ತಣ್ಣ. 35ಗೆ ಸೋಲ್ಡ್ ಔಟ್ ಆಗಿದೆ ಸ್ನೇಹಿತರೆ. ಕರು ಇದೆ. ಎಷ್ಟನೇ ಸೂಲು ಅಂತಣ್ಣ ಇದು?
ಎರಡನೇ ಸೂಲಿದು.
ಎರಡನೇ ಸೂಲು. 35ಕ್ಕೆ ಜರ್ಸಿ ಸೋಲ್ಡ್ ಔಟ್ ಆಗಿದೆ ಹೊನ್ನಳ್ಳಿ ಸಂತೆಯಲ್ಲಿ.
ಹೊನ್ನಳ್ಳಿ ಸಂತೆ.
ನಮ್ಮ ಕೂಲಂಬಿ ಮಲೆಬೆನ್ನೂರು ರಬೀಲ್ ಅವರು ಇದ್ದಾರೆ.
ಮುಗಿಲ್ ತಡಿ, ಅಲ್ಲಿ ನಡಿ ನೀ ಬಂದೆ.
ಬಿಡದಿವಿ ಹೇಳು. ಏ ಹೇಳ ಬಿಡ ಮರ, ಏನ ಆಗ್ತಾರ ಕೈ ಬಿಡ ಮರ, ಹಿಡ್ಕೊಂಡ್ ಮರ.
ನನ್ನ ಆತ್ಮೀಯ ಸಬ್ಸ್ಕ್ರೈಬರ್ ಹಾವೇರಿ ಜಿಲ್ಲೆ, ಆದಷ್ಟು ನನ್ನ ಸಬ್ಸ್ಕ್ರೈಬರ್ ಇರುವಂಥದ್ದು ಅತಿ ಹೆಚ್ಚು ಹಾವೇರಿ ಜಿಲ್ಲೆಯಲ್ಲಿ. ಅವರು ನನಗೆ ಬೇಕು ಒಳ್ಳೆ ಕಾಮೆಂಟ್ಗಳನ್ನು ಮಳೆಯಲ್ಲಿ ನೀವು ಸರ್ ಮಾಡ್ತಾ ಇದ್ದೀರಿ ಹಾಗೆ ಅಂತ ಒಂದು ಕಾಮೆಂಟ್ ಹಾಕಿದ್ದಾರೆ ಕಳೆದ ವಾರ ರಾಣೆಬೆನ್ನೂರು ಇದರಲ್ಲಿ.
ಅವನು
ಸಾಹೇಬರು ಇವರೇ ಅಂತ ನನಗೆ ಗೊತ್ತಾಯಿತು. ಸರ್ ನಿಮ್ಮ ಹೆಸರು?
Arun.
Arun, very nice sir, thank you so much.
ಇಲ್ಲ, ನಿಮ್ಮ ಬಗ್ಗೆನೇ ಒಂದೆರಡು ಮಾತು ಹೇಳ್ಬೇಕು.
ಹೇಳಿ ಸರ್.
ಭಾಳ ಚೆನ್ನಾಗಿ ಎಲ್ಲ ವಿಡಿಯೋಸ್ ಎಲ್ಲ ಬರ್ತಾವೆ. ನಾನು ಬೇರೆ ಬೇರೆ ಎಲ್ಲ ವಿಡಿಯೋಸ್ ನೋಡ್ತಿರ್ತೀನಿ, ನೀವು ಪೂರ್ತಿ ಡೀಟೇಲ್ ಆಗೆಲ್ಲ ರೈತರಿಗೆಲ್ಲ ಹೇಳ್ಕೊಡ್ತೀರಿ.
ಹಾಂ ಹಾಂ,
ನೀವೀಗ ವಿಡಿಯೋ ಮಾಡತ್ತಿರೋದ್ರಿಂದ ನಾನು ನಿಮ್ಮ ವಿಡಿಯೋಸ್ ನೋಡಿನೇ ಹೊನ್ನಾಳಿ ಮಾರ್ಕೆಟಿಗೆ ಬಂದಿರೋದು.
thank you.
Market ಯಾವ ಥರ ಐತಿ ನೋಡೋ ಅಂತ ಬಂದಿರೋದು. ಆಮೇಲೆ ರೈತರಿಗೆ ಏನಾಗ್ತದೆ ಅಂದ್ರೆ ಕಮ್ಯುನಿಕೇಶನ್ ಜಲ್ದಿ ಆಗ್ತೈತಿ ನಿಮ್ಮ ವಿಡಿಯೋಗಳಿಂದ.
ಹೌದು ಹೌದು, ಹಾಂ ಹಾಂ
ಎಲ್ಲಿ ಯಾವ ಥರ ರೇಟ್, ಎಲ್ಲಿ ಈ ಏರಿಯಾದೊಳಗೆ ಯಾವ ರೇಟ್ ಅದಾವು, ಆ ಏರಿಯಾ ಒಳಗೆ ಯಾವ ರೇಟ್ ಅದಾವು ಅಂತೆಲ್ಲ ನಿಮ್ಮ ವಿಡಿಯೋದಿಂದ ಎಲ್ಲ ರೈತರಿಗೆ ಹೆಲ್ಪ್ ಆಗ್ತೈತಿ, ತುಂಬ ಹೆಲ್ಪ್ ಆಗ್ತೈತಿ.
ಹಾಂ, ಒಳ್ಳೇದಾಗಲಿ sir. Thank you brother, thank you so much, thank you so much.
ಭಾಳ ಖುಷಿ ಆಗ್ತೈತಿ ನಿಮ್ಮ ವಿಡಿಯೋ ಎಲ್ಲ ನೋಡಿ, ಎಲ್ಲ ವಿಡಿಯೋ ನೋಡಿ.
ಅಪ್ಪ ಹಿಂಗೆ ಆಗಲಿ, ಒಳ್ಳೇದಾಗ್ಲಪ್ಪ.
Thanks.
ಅಣ್ಣ ಹಾಲು ಗಬ್ಬನ ಹಾಲು ಅದ, ಗಬ್ಬು ಹಾಲು
ಹಾಲು ಹಾಲು ಹೌದು, ಕೈ ತೋರಿಸಿದ್ದು ಹಾಲಲ್ಲಿ ಇರತಕ್ಕಂಥ HF.
ದೊಡ್ಡದೈತದ.
ಇದು ಪಂಜಾಬ್ ಪಂಜಾಬ್ ಬ್ರೀಡ್ ಅಲ್ಲ?
ಮೂರನೇ ಕರಿಂದ. ಏನಪ್ಪ
ವೈ ಪಂಜಾಬ್ ಬ್ರೀಡ್ ಇದು.
ಮೂರನೇ ಕೈಯಿಂದ.
ಕರು ಬಿಟ್ಟು ಬಂದರೆ,
ಮೂರನೇ ಕರಿಂದ.
ಕರು ಬಿಟ್ಟು ಬಂದಾರ ನೋಡು. ಇದು ನಿಮ್ದೇನ್ರಪ್ಪ ಇದು? ಟೀ ಕುಡಿಯೋಕೆ ಹೋಗತ್ಲೆ
ಅಣ್ಣ ಇಲ್ಲಿ ಮಲ್ನಾಡ್ ಗಿಡ್ಡ ಅಂತ ಆಗ್ಲಲ್ಲ ವಿಡಿಯೋದಾಗ ಹಾಕ್ತಾನಲ್ಲ ಬಾಯ್ಲಿ, ಇಲ್ಲೊಂದ್ ಐತ್ ಬಾಯ್ಲಿ.
ತಡಿ.
ಮುಗಿಸಿ.
ಜ ಜ ಜ ಜ ನೋಡೋಣ, ಬಾಕ್ಸ್ ನೋಡಲ್ರಿ ಹರೀಶ್ ಹೆಂಗೈತಿ, ಸೂಪರ್ ಐತಿ. ಹೌದು ಸ್ನೇಹಿತರೆ, HF ಇಲ್ಲೊಂದು ಸೋಲ್ಡ್ ಔಟ್ ಆಗಿ ನಿಂತಿರ್ತಕ್ಕಂಥದ್ದು 85K 85K ಅಂತೇಳಿ. ಹಿಂಗೆ ಬಿಗ್ ಬಾಸ್ ನೋಡ್ರಿ, ಇಲ್ಲಿಂದನೇ ಬ್ಲಾಗ್ ಹೆಂಗೆ 4 ಇಂಚ್ ಎಲ್ಲ ಕಾಣ್ತದೆ. ಹಾಲಲ್ಲಿ ಇದೆ ಅನ್ಸುತ್ತಾ ಇದು? ಸಖತ್ತಾಗೈತಲ್ವಾ, ಹೆವಿ ಇದೆ. ಮೋಸ್ಟ್ಲಿ ಪಂಜಾಬ್ ಸಂಗೋಲ ಆ ಕಡೆದು ಇರಬೇಕು ಅಂತ ಅನ್ಕೊಂತೀನಿ ನಾನು. ಗಿಡ್ಡ ನೀವೆಲ್ಲ ಸೋಲ್ಡ್ ಔಟ್ ಆಗಿ ನಿಂತಿರ್ತಕ್ಕಂಥವು ಇವೆಲ್ಲ.
ಇದು ಗಬ್ಬ ಗಬ್ಬ, ಇದು ಗಬ್ಬ,
ಹಾಂ ಹಾಂ,
ಇದು ಹಾಲು, ಅದೇ ಕರ.
ಅಲ್ಲ ಅದೇ ಹಿಂಗೆ ಆದಷ್ಟು ಬೇಗ ಬಂದರೆ ಮಲೆನಾಡು ಗಿಡ್ಡ ಹೊನ್ನಳ್ಳಿ ಮಾರ್ಕೆಟಲ್ಲಿ ಸಿಗುತ್ತೆ.
12,000 ರೂಪಾಯಿ ಆಗೈತೆ ಅದು.
12,000 ಆಗಿತ್ತಂತ.
ಸಹಿ ಅಷ್ಟೇ ಅದು. ಒಂದ್ 12,000 ರೂಪಾಯಿ ಆಗೈತಿ, ಅದೊಂದು 14,000 ರೂಪಾಯಿ ದಿನದ ಗಬ್ಬ ಗಬ್ಬ.
ಹ್ಞೂ ಆಗಿತ್ತಲ್ಲ ಅದು. ಬಟ್ ಚೆನ್ನಾಗಿದೆ ಬ್ರೀಡು. ಬೆಳಿಗ್ಗೆನೆ ಬಂದರೆ ಒಳ್ಳೆ ಬ್ರೀಡ್ ಸಿಗ್ತವೆ. ಮಲೆನಾಡು ಪ್ರಿಯರಿಗೆ ಮಾತ್ರ ಇದು. ಇನ್ನು ಮಾರ್ಕೆಟ್ ಹಾಗೆ ನಡೀತಾ ಇದೆ.
ಈ ಮಳೆ ಬಂದತ್ತಲ್ಲ ಚಪಾತಿ, ಮಳೆ ಚಪಾತಿ.
ಓಕೆ ಓಕೆ, ಹಾಂ.
ಸ್ನೇಹಿತರೆ, HF cross ಇದೆ, ಕುಳ್ಳಿ ಸ್ವಲ್ಪ. ಸರ್ ಸ್ವಲ್ಪ ಯಾರಿದಾರಪ್ಪ ಓನರು ಈ ಹಸುದು?
ನಾವೇಣ.
ನೀವೇನಾ? ಎಲ್ಲಿ ಅಪ್ಪಾಜಿ? ಅಲ್ಲಿದ್ದಾರಾ? Okay okay. Rate ಏನು ಹೇಳ್ತೈತೆ ನಿಮ್ಮ ಅಪ್ಪಾಜಿ?
38.
38 ಅಣ್ಣ. ಚೆನ್ನಾಗಿತ್ತು. ಯಾವ ಅಣ್ಣವ್ರದ್ದು?
ನಮ್ದು ದಾಗಿನ ಕಟ್ಟೆ.
ನಾಗಿನ ಕಟ್ಟ್ಯಾರ?
ಹಾಂ,
ಚೆನ್ನಾಗಿತ್ತು. 35. ಎಷ್ಟನೇ ಹಲ್ಲ ಅಣ್ಣ ಇದು?
ಇದು 3 ಎಕರೆಯಿಂದಪ್ಪ ಇದು.
ಮೂರನೇ ಕರೆಯಿಂದ. ಓಕೆ, ಕಡೆ ಹಲ್ಲಲ್ಲ ಐತಿ.
ಹಾಂ,
ಚೆನ್ನಾಗಿತ್ತು ಬಾಯ್ಗುಡಿರೋಂಥದ್ದು. ಲಾಸ್ಟ್ ಫೈನಲ್ ರೇಟ್ ಏನಾಗ್ಬೋದು ಅಣ್ಣ?
ರೇಟು 30ರ ಮೇಲೆ ಬಂದರೆ ಕೊಡ್ತೇವೆ.
ಹಾಲಿಂದ ಏನಿದೆ ಭರವಸೆ? ಇದು
4 ಲೀಟ್ರ್ ಐತೆ. ಹ್ಞೂ,
ಆಗ್ಬೋದು.
ಅವನ್ಗೂ ಹಿಡ್ಕೊಳ್ರಿ.
72 59 09 13 25.
59 09 13 25.
ಜರ್ಸಿ ಎಷ್ಟು ತಿಂಗಳಿದೆ ಅಣ್ಣ ಇದು?
ಇದು ಕರ ಒಂದೂವರೆ ತಿಂಗಳು, ಒಂದು ತಿಂಗಳು ಒಂದೂವರೆ ತಿಂಗಳು ಆಗೈತೆ ಕರ.
ಗಂಡಲ್ಲ?
ಹಾಂ.
ಹೆಣ್ಗರು. ಬಂಧುಗಳೇ, ಇವತ್ತಿನ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಅಂದಾಗೆ ನನ್ನ Aru Arfa pet vlog YouTube channel ಜೊತೆ ಒಂದು ಇನ್ಸ್ಟಾನು ಕೂಡ ಇದೆ, ಹರ್ಷದಲ್ಲಿ Aru Arfa ಹರ್ಷದಲ್ಲಿ 34 ಅಂತೇಳಿ. ದಯವಿಟ್ಟು ಅದನ್ನು ಕೂಡ ಫಾಲೋ ಮಾಡಿ, ಅತಿ ಹೆಚ್ಚು ಮಾಹಿತಿಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ, ಒಂದು ಲೈಕ್ ಮತ್ತು ದಯವಿಟ್ಟು ವೀಡಿಯೋನ ಶೇರ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸಿಗೆ ಗೊತ್ತಾಗಲಿ ಹಸುಗಳು ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅನ್ನೋ ವಿಚಾರ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.